ಮಾಡು ನಿಸು, ಹಾಯ್ ಮಾಡು, ಹಾಯ್ ಅನ್ನು.
ಯಾವುದು?
ಇದು ಏನಾಗುತ್ತೆ ಈ ಥರ ಇಲ್ವಲ್ಲ ಮತ್ತೆ?
ಅದು ಓವರ್ ಆಯ್ತು.
ಏನು ಓವರ್ ಆಯಿತು?
ಇದು ಪ್ಯಾಂಟಾ?
ಹ್ಞೂ, ಎಲ್ಲ ಯಾವಾಗಲೂ ಒಂದೇ ಥರ ತಗೋತೀಯ. Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಸಂಡೇಯ ಬ್ಲಾಗ್ ಆಗಿರುತ್ತೆ. ಇವತ್ತು ಸಂಡೇ ಟೈಮ್ ಬಂದು ಒಂದು ಗಂಟೆ ಆಗಿದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು, ರೆಡಿ ಆಗಬೇಕು. ಇನ್ನೂ ತಲೆ ಏನು ಬಾಚಿಲ್ಲ, ಏನಕ್ಕೆ ಎಲ್ಲಿಗೆ ರೆಡಿ ಆಗಬೇಕು ಅಂತ ಮುಂದೆ ಹೇಳ್ತೀನಿ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಬನ್ನಿ, ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ನೋಡಿ, ನಿಶು ನಿಶು ಬರಲಿಲ್ಲ ಅಂತ ಕೊಂಡು ಕಸ ಎಲ್ಲ ನಾನೆಲ್ಲ ಕ್ಲೀನ್ ಮಾಡಿದರೆ ಇವನ್ನೆಲ್ಲ ತಗೊಂಡು ತಿರ್ಗಾ ಮತ್ತೆ ಮಾಡೋದು. ನಿಶು, ಏನು ಮಾಡ್ತಾಯಿದ್ದೀ? ಹಾಂ, ನನ್ನ ಮಗ ಈಗ ದೊಡ್ಡವನು ಸ್ನಾನಕ್ಕೆ ಹೋಗಿದ್ದಾನೆ. ನಾನು ಮಾಡಿಸ್ಬೇಕು, ಅವನು ಸ್ನಾನ ಮಾಡಿಸಿ ಆಮೇಲೆ ಇವನಿಗೆ ಮಾಡಿಸ್ತೀನಿ. ಇವನಿಗೆ ಸರಿ ತಿನ್ನಿಸ್ಬೇಕು, ಇನ್ನೂ ಸರಿ ತಿನ್ನಿಸ್ಬಿಟ್ಟೆ ಆಮೇಲೆ ಮಾಡಿಸ್ತೀನಿ. ಇಲ್ಲಾಂದರೆ ಬಟ್ಟೆಗೆಲ್ಲ ಮಾಡ್ಕೊಬಿಡ್ತಾನೆ, ಮತ್ತೆ ಎಲ್ಲ ಗಲೀಜಾಗುತ್ತೆ ಅಂತ ಇನ್ನೂ ಇವನಿಗೇನು ಮಾಡಿಸಿಲ್ಲ. ಈಗ ಫಸ್ಟ್ ಅವನಿಗೆ ಮಾಡಿಸ್ಬಿಟ್ಟೆ ಆಮೇಲೆ ಇವ್ನಿಗೆ ಮಾಡಿಸ್ತೀನಿ. ಬನ್ನಿ, ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪ నాకు ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಬ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ರಾಗಿ ಸರಿನ ಆವಾಗಲೇ ಮಾಡಿಕ್ಕಿದ್ದೆ, ಈಗ ಅದು ಆರ್ಕೊಂಡಿದೆ, ಇವಾಗ ತಿನ್ನಿಸ್ಬೇಕು. ನನ್ನ ದೊಡ್ಡ ಮಗನಿಗೆ ಸ್ನಾನ ಆಯಿತು, ಸ್ನಾನ ಮಾಡೋಕ್ಕೂ ಅಷ್ಟರಲ್ಲಿ ಸರಿ ಎಲ್ಲ ಆರ್ಕೊಂಡಿದೆ. ಈಗ ಬೇಗ ಬೇಗ ತಿನ್ನಿಸ್ಬಿಟ್ರೆ ನೆಕ್ಸ್ಟು ನನ್ನ ಚಿಕ್ಕ ಮಗುನ ರೆಡಿ ಮಾಡಬೇಕು.
ಒಳಗಡೆ ಆದರೆ ನನ್ನ ಮಗ ಬೇಗ ಬೇಗ ತಿನ್ನಲ್ಲ, ಹೊರಗಡೆ ಇಲ್ಲಿ ಗೇಟ್ ಹತ್ರ ತಿನ್ನಿಸ್ತೀನಿ. ಯಾಕಂದರೆ ಹೊರಗಡೆ ಗಾಡಿ ಎಲ್ಲ ಓಡಾಡೋದು ಮತ್ತು ಹುಡುಗರೆಲ್ಲ ಆಟ ಆಡೋದು ನೋಡಿದ್ರೆ ಬೇಗ ತಿನ್ಕೋತಾನೆ ನೋಡ್ತಾ ನೋಡ್ತಾ. ಹಾಗಾಗಿ ಗೇಟ್ ಒಳಗಡೆನೇ ಅವನ್ನ ನೋಡಿಸ್ಕೊಂಡು ಹೊರಗಡೆ ಹಾಗೆ ತಿನ್ನಿಸ್ತಾ ಇದ್ದೆ. ನನ್ನ ಮಗ ಈ ನಡುವೆ ಒಳಗಡೆ ಇರೋದೇ ಇಲ್ಲ, ಹೊರಗಡೆಗೆ ಹೋಗಬೇಕು ಅಂತ ಹಠ ಮಾಡ್ತಾನೆ. ಹಾಗಾಗಿ ಇವನು ಹೊರಗಡೆ ಬಿಡೋದೇ ಜಾಸ್ತಿ ಆಗಿಬಿಟ್ಟಿದೆ ಈ ನಡುವೆ. ಹಾಗಾಗಿ ಹೊರಗಡೆ ಆದರೆ ಆಟ ಆಡ್ತಾರಲ್ಲ ಹುಡುಗರು, ಅವರು ನೋಡ್ಕೊಂಡು ತಿನ್ಕೋತಾನೆ ಅಂತ.
ಫೈನಲಿ ನಾನು ನನ್ನ ಮಕ್ಕಳು ರೆಡಿಯಾಗಾಯಿತು, ಈಗ ಹೊರಡಬೇಕು. ಹಾಯ್ ಮಾಡು ಮಿಸ್ಸು, ಹಾಯ್ ಮಾಡು, ಹಾಯ್ ಅಮ್ಮ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಹೊರಡಬೇಕು. ಏನು ಮಿಸ್ಸು, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಮಿಸ್ಸು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ? ಹಾಂ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಯಾಕೆ ಹಂಗೆ ಮಲಗಿದೆಯಲ್ಲ? ಪಾಪನ್ ಸ್ವೆಟರ್ ತಗೋ. ಏ ಯಾಕೆ ಮಲಗಿದೀಯ ಹೇಳು ಅವ್ರಿಗೆ.
ಪೂಜೆ ಎಲ್ಲ ಮಾಡಿದ್ದಾಯಿತು. ರಂಗೋಲಿ ಹೊರಗಡೆ ಜಾಸ್ತಿ ಬಿಡಲ್ಲ ಹೊಸ್ಲತ್ರ, ಯಾಕಂದರೆ ನನ್ನ ಮಗ ಬಂದು ಅದನ್ನು ಒಂದು ಹತ್ತು ನಿಮಿಷನೂ ಇಡಲ್ಲ, ಹಾಗಾಗಿ ಕೆಡಿಸ್ಬಿಡ್ತಾನೆ. ಇವತ್ತು ಅವನನ್ನು ಇಟ್ಕೊಂಡೇ ಇದ್ದೆ, ಹಾಗಾಗಿ ಇನ್ನೂ ಆ ರಂಗೋಲಿ ಉಳ್ಕೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಊರಿಂದ ಬಸಳೆ ಸೊಪ್ಪು ತಗೊಬಂದಿದ್ದು, ಅದನ್ನು ಹಾಕೇ ಇರಲಿಲ್ಲ. ಹಾಗಾಗಿ ನೆನ್ನೆ ನೈಟ್ ಹಾಕಿ ಅದನ್ನು ಬೇಳೆ ಮತ್ತು ಅದನ್ನು ಹಾಕಿ ಬೇಳೆ ಸಾಂಬಾರು ಥರ ಮಾಡಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಬಸಳೆ ಸೊಪ್ಪು ಹಾಕಿ ಈ ಥರ ಸಾಂಬಾರು ಮಾಡಿದ್ದು, ಚೆನ್ನಾಗಿತ್ತು. ನೈಟ್ ಅದೇ ಸಾಂಬಾರು ಇತ್ತಲ್ಲ, ಇವಾಗ ಮಧ್ಯಾಹ್ನಕ್ಕೆ ಅದಕ್ಕೆ ರೈಸ್ ಮಾಡಿದ್ದೆ, ಅದನ್ನೇ ತಿನ್ಕೊಂಡು ಇವಾಗ ಹೊರಡಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆನೂ ಕೂಡ ಅಲ್ಲೇ ತೊಳೆದಿಟ್ಬಿಟ್ಟೆ, ಯಾಕಂದರೆ ಊರಿಂದ ಬಂದಮೇಲಂತೂ ಈ ಪಾತ್ರೆ ಎಲ್ಲ ತುಂಬ ಸೊಳ್ಳೆಗಳೆಲ್ಲ ಒಡ್ಡಾಡ್ತಾ ಇರ್ತವೆ, ಪಾತ್ರೆ ತೊಳೆದು ಹಂಗೇನೆ ಬಿಟ್ಬಿಟ್ರೆ. ಹಾಗಾಗಿ ಪಾತ್ರೆನೂ ತೊಳೆದು ಹಾಗೇನೆ ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಫ್ಲಾಸ್ಗೆ ಬಿಸಿನೀರು ಹಾಕೋತಾ ಇದ್ದೀನಿ. ನನ್ನ ಮಕ್ಕಳು ಬಿಸಿನೀರು ಕೇಳ್ತಾರಲ್ಲ, ಹಾಗಾಗಿ. ಇವಾಗೆಲ್ಲ ರೆಡಿಯಾಗಿ ಹೊರಟು. ನನ್ನ ಮಗ ಎಲ್ಲ ಪ್ಯಾಕ್ ಆಗಿದ್ದಾರೆ, ಸ್ವೆಟ್ರೆಲ್ಲ ಹಾಕ್ಕೊಂಡು, ಯಾಕಂದರೆ ಮಳೆ ತುಂಬಾ ಇದೆ, ಮಳೆ ಚಳಿ, ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ದಾನೆ. ಹಾಗೆ ಯಾಕೆ ಕ್ಯಾಮ್ರಾನು ನೋಡ್ತಾ ಇಲ್ಲ, ವೀಡಿಯೋ ಮಾಡ್ತಾಯಿದ್ರೆ ಆ ಕಡೆ ನೋಡೋದೇ ಇಲ್ಲ, ಮುನ್ಸ್ಕೊ ಕೂತ್ಕೊಬಿಟ್ಟಿದ್ದಾನೆ. ನನ್ನ ಚಿಕ್ಕ ಮಗನೂ ಕೆಳಗಡೆ ಕೂತಿದ್ದಾನೆ. ನಾವು ಹೊರಟಾಗಂತೂ ಮಳೆ ಬರ್ತಾನೆ ಇತ್ತು. ಈ ಮಳೆ ಅಂತೂ ಯಾವ ಥರ ಆಗಿತ್ತು ಅಂದರೆ, ಒಂದೊಂದು ಜಾಗದಲ್ಲಿ ಬರ್ತಾಯಿತ್ತು, ಒಂದೊಂದು ಜಾಗದಲ್ಲಿ ಸ್ಟಾಪ್ ಆಗೋಗಿತ್ತು, ಒಂದೊಂದು ಜಾಗದಲ್ಲಿ ಮಳೆನೇ ಇರ್ತಿರ್ಲಿಲ್ಲ. ನಾವು ಹೋಗೋ ಊರುಗಂಟನೂ ಇದೇ ಥರ ಇತ್ತು, ಒಂದೊಂದು ಕಡೆ ಮಳೆ ಇತ್ತು, ಒಂದೊಂದು ಕಡೆ ಮಳೆನೇ ಇರಲಿಲ್ಲ. ಹಾಗೇನೆ ಹೋಗ್ಬೇಕಾದ್ರೇ ಅಲ್ಲೇ ಹಣ್ಗಳ್ನ ತಗೊಳ್ಳೋಣ ಊರಿಗೆ ಅಂದ್ಬಿಟ್ಟು ನಮ್ಮ ಮನೆಯವರು ಹಣ್ಣು ತರೋಕೆ ಹೋದರು. ನಾನು ಹೋಗಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು, ನನ್ನ ಮಗನ ಮಲ್ಕೊಬಿಟ್ಟಿದ್ದ. ಹಾಗಾಗಿ ನಾನು ಆಟೋದಲ್ಲೇ ಕೂತಿದ್ದೆ. ಹಾಗಾಗಿ ನಮ್ಮ ಮನೆಯವರೇ ತಗೊಬಂದರು.
ಮಳೆ ಅಂತೂ ಒಂದೊಂದು ಕಡೆ ಬರ್ತಾನೆ ಇರಲಿಲ್ಲ ನೋಡಿ. ಇಲ್ಲಿ ಮಳೆ ಅಂತೂ ಒಂದು ಸ್ವಲ್ಪನೂ ಇಲ್ಲ, ಸುಮ್ಮನೆ ಮೋಡ ಇದೆ ಅಷ್ಟೇ. ಮಳೆ ಏನು ಈ ಕಡೆ ಬರ್ತಾ ಇಲ್ಲ. ಈ ಕಡೆ ಯಾವ ಜಾಗ ಅಂತ ನನಗೂ ಅಷ್ಟೊಂದು ನೆನಪಾಗ್ತಾ ಇಲ್ಲ.
ಹಿಡ್ಕೊಳ್ವೆ ಮಂಗಳವಾರ ಮೇಲೆ ಫೀವರ್ ಇತ್ತಲ್ಲ.
ಇಲ್ಲೂ ಮಳೆ ಇರಲಿಲ್ಲ. ನಾವು ಒಂದೊಂದು ಸ್ವಲ್ಪ ಜಾಗದಲ್ಲಿ ಮಳೆ ಇತ್ತು, ಒಂದೊಂದು ಸ್ವಲ್ಪ ಮುಂದೆ ಹೋದರೆ ಮಳೆ ಇರ್ತಾ ಇರಲಿಲ್ಲ. ಈ ಕಡೆ ಅಂತೂ ಒಂದು ಸ್ವಲ್ಪನೂ ಮಳೆ ಬಂದಿರಲಿಲ್ಲ. ಅದು ರೋಡ್ಗಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಈ ಕಡೆ ಮಳೆನೇ ಇಲ್ಲ ಅಂತ. ಹೋಗ್ಬೇಕಾದ್ರೆ ಅಲ್ಲಿ ಮಾಗಡಿಯಲ್ಲಿ ನಾವು ನನ್ನ ಮಕ್ಕಳಿಗೆ ಬಟ್ಟೆ ತಗೊಂಡ್ವಿ. ಯಾಕೆ ಬಟ್ಟೆ ತಗೊಂಡ್ವಿ ಅಂತ ಹೇಳ್ತೀನಿ ಮುಂದೆ, ಹಾಗೇನೆ ನೋಡ್ತಾ ಇರಿ ಯಾಕೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಅಲ್ಲೆಲ್ಲ ಬಟ್ಟೆ ಎಲ್ಲ ತಗೊಂಡು ಅಲ್ಲಿ ಹಾಗೇ ಊರಲ್ಲಿ ಹೋದ ವಾರ ಹೋಗಿದ್ವಲ್ಲ, ಪೂಜೆನೂ ಕೂಡ ಮಾಡಿಸಿರ್ಲಿಲ್ಲ. ನಾವು ಹೊರಟಿದ್ದು ಭಾನುವಾರ ಆಗಿರೋದ್ರಿಂದ ಆ ದೇವರಿಗೆ ಭಾನುವಾರದಲ್ಲೇ ಮಾಡಿಸ್ಬೇಕು, ಆ ವಾರ ಟೈಮಲ್ಲೇ ಆ ದೇವ್ರಿಗೆ ಪೂಜೆ ಮಾಡಿಸೋದು. ಹಾಗಾಗಿ ಹೆಂಗಿದ್ರು ಹೋಗ್ತಿದ್ವಲ್ಲ, ಹೋದ ವಾರ ಮಾಡಿಸಿದ್ವಲ್ಲ ಅಂದ್ಬಿಟ್ಟು ಈ ವಾರ ಮಾಡಿಸೋಣ ಅಂದ್ಬಿಟ್ಟು ಅಲ್ಲೇ ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟ್ವಿ. ಇಲ್ಲೇ ಪೂಜೆ ಸಾಮಾನು ಮತ್ತು ಹೂವು ಎಲ್ಲ ತೊಗೊಂಡು ಹಾಗೇ ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಮಾಗಡಿಯಿಂದ ಹೊರಗಡೆ ಬಂದಮೇಲೆ ಇಲ್ಲಿ ಯಾವ ಥರ ಮಳೆ ಬರ್ತೈತೆ ಅಂತ. ಒಂದೊಂದು ಸೈಡಲ್ಲಿ ಯಾವ ಥರ ತುಂಬಾ ಮಳೆ ಇತ್ತು ನೋಡಿ. ಈ ಕಡೆ ಯಾವ ಥರ ಮಳೆ ಬರ್ತೈತೆ. ಮಳೆ ಬರ್ತಾ ಬರ್ತಾ ಜಾಸ್ತಿ ಆಯಿತು. ನನ್ನ ಮಗ ಅಂತೂ ಒಂದು ಬೆಡ್ಶೀಟ್ನ ತೊಗೊಂಡಿದ್ದೆ, ಯಾವುದಕ್ಕೂ ಇರಲಿ ಮಕ್ಕಳು ಎಲ್ಲ ಚಳಿಲೆಲ್ಲ ನಡುಗ್ತಾರೆ ಅಂತ. ಹಾಗಾಗಿ ಆ ಬೆಡ್ಶೀಟ್ನ ಒಬ್ಬನೇ ಹೊಚ್ಕೊಂಡು ಕೂತ್ಬಿಟ್ಟಿದ್ದಾನೆ. ನೀವು ನೋಡ್ತಾ ಇರ್ಬೋದು, ಇವಾಗ ಕ್ಯಾಮ್ರಾ ನೋಡ್ತಾ ಇದ್ದಾನೆ, ಇವನು ನೋಡ್ತಾ ಇದ್ದಾನೆ, ಅವನು ನೋಡ್ತಾ ಇದ್ದಾನೆ. ಯಾಕೆ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾಳೆ ಮಂಡೇ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವ್ರಿಗೆ. ಹಾಗಾಗಿ ಇವನಿಗೆ, ನನ್ನ ಮಗ ಚಿಕ್ಕ ಮಗನಿಗೆ ಮುಡಿ ಕೊಡಬೇಕು, ಹಾಗಾಗಿ ಅದಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಊರಿಗೆ ಹೋಗಿ ಅಲ್ಲಿಂದ ನಮ್ಮ ಅತ್ತೆ ಕರ್ಕೊಂಡು ಮಂಡೇ ಬೆಳಗಿನ ಜಾವ ಹೊರಡ್ತೀವಿ. ಹಾಗಾಗಿ ಇವತ್ತು ಸಂಡೇ ಸಾಯಂಕಾಲ ಹೋಗ್ತಾ ಇದ್ದೀವಿ. ಊರಿಗೆ ಬಂದ್ವಿ. ನಾವು ಬಂದಮೇಲೆ ಟೈಮು ಆರೂವರೆ ಆಗಿತ್ತು. ಅಷ್ಟರಲ್ಲಿ ಬಂದ್ವಿ. ಬಂದು ಈಗೆಲ್ಲ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಕ್ಕೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ತಟ್ಟೆಗೆ. ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಸೋಣ ಅಂತ ಬಂದು ನನ್ನ ಮಗನೇ ಪೂಜೆ ಮಾಡ್ತಾಯಿದ್ದ. ಇಲ್ಲಿ ಒಳಗಡೆ ಮನೆ ದೇವರ ದೇವಸ್ಥಾನದಲ್ಲಿ ಚಿಕ್ಕ ಹುಡುಗರು ಹೋಗಿ ಮಾಡ್ಬೋದು, ಅಲ್ಲಿ ನನ್ನ ಮಗ ಮಾಡ್ದ. ಇಲ್ಲಿ ಇನ್ನೊಂದು ದೇವರು ಬೋರೆ ದೇವರು ಅಂತ ಐತೆ, ಆ ದೇವಸ್ಥಾನದಲ್ಲಿ ಕರೆಂಟ್ ಏನು ಇರಲಿಲ್ಲ, ಹಂಗೇನೆ ಮಾಡ್ತಾಯಿದ್ರು. ಕರೆಂಟು ಈ ಮಳೆ ಟೈಮ್ಗೆ ಕರೆಂಟೆಲ್ಲ ತೆಗೆದ್ಬಿಟ್ಟಿದ್ರು. ದೇವ್ರಿಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿಸೋ ಟೈಮ್ಗೆ ಕರೆಂಟ್ ಬಂತು. ಈಗ ನಮ್ಮ ತಟ್ಟೆ ಎಲ್ಲ ಎಲ್ಲರ ತಟ್ಟೆನೂ ಇಡ್ತಾಯಿದ್ರು ಪೂಜೆ ಮಾಡಿ.
ನಡಿ, ನಡಿ, ಮುಂದೆ ಕಡೆ, ಮುಂದೆ ಕಡೆ.
ಏ ಜಾಗ ಬಿಡು.
ಹೋದ ವಾರ ಅಂದ್ಕೊಂಡಿದ್ದ ಪೂಜೆ ಈ ವಾರ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗೆಲ್ಲ ಪೂಜೆ ಎಲ್ಲ ಆಯ್ತಲ್ಲ, ಅದ್ರ ಗಂಧಕಡ್ಡಿ ಹೊಗೆಗೆ ಇನ್ನೂ ಅದು ದೇವರು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಇವಾಗ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.